Hi hello friends, welcome to C E T fighters YouTube channel. ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಒತ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಅಫಿಷಿಯಲ್ ಆಗಿ ಕೆ ಇ ಎಯಿಂದ ಬಿಡುಗಡೆ ಆಗಿರುವಂಥ ಒಂದು RANK LIST ಮತ್ತು ತುಂಬ ಜನ ವಿದ್ಯಾರ್ಥಿಗಳು ನಿಮಗೆ ಡೌಟ್ಸನ್ನು ಕೇಳ್ತಾ ಇದ್ದೀರಾ, ಪೇಪರ್ ಎರಡರಿಂದ ಸೇರಿ ಅರವತ್ತು ಮಾರ್ಕ್ಸ್ ಬರಬೇಕಾ ಅಥವಾ ಪ್ರತಿಯೊಂದು ಪೇಪರಲ್ಲೂ ಕನಿಷ್ಠ ಮೂವತ್ತು ಮೂವತ್ತು ತೆಗೆದಿರಬೇಕಾ? ಈ ಎಲ್ಲ ಒಂದು ಡೌಟ್ಸ್ಗಳನ್ನು ಈ ಒಂದು ವಿಡಿಯೋದಲ್ಲಿ ಕ್ಲಾರಿಫೈ ಮಾಡ್ತಾ ಹೋಗ್ತೀನಿ. ಅಫಿಷಿಯಲ್ ಆದಂಥ ಕೆ ಇ ಎನ ಒಂದು ಸೆಲೆಕ್ಷನ್ ಲಿಸ್ಟ್ನ ಮುಖಾಂತರ ವಿದ್ಯಾರ್ಥಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೊಂದು ಕಂಪ್ಲೀಟಾಗಿ ಹೆಚ್ ಕೆಯಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಒನ್ ಇಷ್ಟು ಫೈವ್ ಲಿಸ್ಟ್ ಕೂಡ ಇದಾಗಿರುತ್ತೆ. ಸ್ನೇಹಿತರೆ, ನಾನು ಏನಕ್ಕೆ ಈ ಒಂದು ಒನ್ ಇಷ್ಟು ಫೈವ್ ಲಿಸ್ಟ್ ತೋರಿಸ್ತಾ ಇದ್ದೀನಿ ಅಂತಂದರೆ, ತುಂಬ ಜನ ವಿದ್ಯಾರ್ಥಿಗಳು ಮತ್ತು ಕೆಲವೊಂದು ಟೆಲಿಗ್ರಾಮ್ ಗ್ರೂಪ್ಗಳು ಮತ್ತು ಕೆಲವೊಂದು ಯೂಟ್ಯೂಬ್ ಚಾನಲ್ಸ್ಗಳು ಏನು ಮಾಡ್ತಾ ಇದೆ ಅಂತಂದರೆ ವಿದ್ಯಾರ್ಥಿಗಳಿಗೆ ಕೆಲವೊಂದು ಕನ್ಫ್ಯೂಷನ್ಸ್ಗಳನ್ನು ನೀಡ್ತಾ ಇದೆ. ಯಾವ ರೀತಿ ಅಂತಂದರೆ, ಕೆ ಇ ಎಯಿಂದ ಬಿ ಎಮ್ ಟಿ ಸಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಎಕ್ಸಾಮ್ಸ್ ಕೂಡ ನಡೆದು ನಿಮ್ಮ ಒಂದು ನಾನ್ ಹೆಚ್ ಕೆ ಅಂತಂದರೆ ನಾನ್ ಹೈದರಾಬಾದ್ ಕರ್ನಾಟಕ ರೀಜನ್ನ ಎರಡು ಸಾವಿರದ ಇನ್ನೂರ ಎಂಬತ್ತಾರು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳ ಒಂದು ಅಂತಿಮ ಸ್ಕೋರ್ ಲಿಸ್ಟ್ ಕೂಡ ಆಲ್ರೆಡಿ ಪ್ರಕಟವಾಗಿರುತ್ತದೆ. ಈ ಒಂದು ಸ್ಕೋರ್ ಲಿಸ್ಟಲ್ಲಿ ತುಂಬ ಜನ ವಿದ್ಯಾರ್ಥಿಗಳು ಆಲ್ಮೋಸ್ಟ್ ಅರವತ್ತಕ್ಕಿಂತ ಹೆಚ್ಚಿನದಾಗಿ ನೀವು ತೆಗೆದಿರ್ತೀರ ಮತ್ತು ಅರವತ್ತಕ್ಕಿಂತ ಕಡಿಮೆನೂ ತೆಗೆದವರು ಇದ್ದೀರಾ ಮತ್ತು ಕೆಲವೊಬ್ಬರು ವಿದ್ಯಾರ್ಥಿಗಳು ಅಬ್ಸೆಂಟ್ ಆದವರು ಕೂಡ ಇರ್ತಾರೆ. ಸ್ನೇಹಿತರೆ, ಇಲ್ಲಿ ನಿಮಗೆ ಕನ್ಫ್ಯೂಷನ್ ಏನಾಗುತ್ತೆ ಅಂತಂದರೆ, ಕೆಲವೊಬ್ಬರು ವಿದ್ಯಾರ್ಥಿಗಳು ಅರವತ್ತಕ್ಕಿಂತ ಜಾಸ್ತಿ ಮಾರ್ಕ್ಸ್ ತೆಗೆದಿರ್ತಾರೆ, ಆದರೆ ಅವರ ಒಂದು ಎರಡೂ ಪೇಪರಲ್ಲೂ ಕೂಡ ಅವರು ಥರ್ಟಿ ಪ್ಲಸ್ ಥರ್ಟಿ ಪ್ಲಸ್ ಸ್ಕೋರನ್ನು ಮಾಡಿರಲ್ಲ. ಆ ಥರನೂ ಕೂಡ ತುಂಬ ಜನ ವಿದ್ಯಾರ್ಥಿಗಳಿದ್ದಾರೆ. ಒಟ್ಟಿನಲ್ಲಿ ನಾವು ನೋಡೋದಾದರೆ ಅರವತ್ತಕ್ಕಿಂತ ಹೆಚ್ಚಿನ ಸ್ಕೋರ್ ಮಾಡಿರುವಂಥ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನೋಡ್ತಾ ಹೋಗೋದಾದರೆ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೆರಡು ಜನ ವಿದ್ಯಾರ್ಥಿಗಳು ಅರವತ್ತಕ್ಕಿಂತ ಹೆಚ್ಚಿನ ಸ್ಕೋರ್ ಮಾಡಿದವರು ಇದ್ದರೆ, ಇನ್ನು ಎರಡೂ ಪೇಪರ್ಗಳಲ್ಲೂ ಮೂವತ್ತು ಮೂವತ್ತಕ್ಕಿಂತ ಹೆಚ್ಚಿನ ಸ್ಕೋರನ್ನು ಮಾಡಿದಂಥ ವಿದ್ಯಾರ್ಥಿಗಳು ಎರಡು ಸಾವಿರದ ಏಳ್ನೂರ ಹನ್ನೊಂದು ಜನ ವಿದ್ಯಾರ್ಥಿಗಳು. ಹಾಗಾಗಿ ಕೆಲವೊಂದು ಟೆಲಿಗ್ರಾಮ್ ಗ್ರೂಪ್ ಮತ್ತು ಯೂಟ್ಯೂಬ್ ಚಾನಲ್ಸಲ್ಲಿ ಆ ಒಂದು ಮೂವತ್ತು ಎರಡೂ ಪೇಪರ್ಗಳಿಂದ ಅಂತಂದರೆ ಪ್ರತಿಯೊಂದು ಪೇಪರ್ ಫಸ್ಟ್ ಮೂವತ್ತು, ಪೇಪರ್ ಸೆಕೆಂಡ್ ಮೂವತ್ತು ಈ ರೀತಿ ತೆಗೆದವರು ಮಾತ್ರ ಎಲಿಜಿಬಲ್ ಅಂತ ನಿಮಗೆ ಕನ್ಫ್ಯೂಷನ್ಸನ್ನು ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಇದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಕ್ಲಾರಿಟಿಯನ್ನು ಕೊಡ್ತೀನಿ. ಸ್ನೇಹಿತರೆ, ನಾವು ಮೊದಲನೇದಾಗಿ ಗಮನಿಸೋದಾದರೆ ಫುಲ್ಲು ನಾನು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ತೀನಿ. ಈ ಒಂದು ಹೆಚ್ ಕೆ ರೀಜನಲ್ಲಿ ಇನ್ನೂರ ಹದಿನಾಲ್ಕು ಹುದ್ದೆಗಳಿದ್ವು. ಈ ಒಂದು ಇನ್ನೂರ ಹದಿನಾಲ್ಕು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಕೊನೆಯದಾಗಿ ಆಯ್ಕೆ ಆಗಿರುವಂಥ ವಿದ್ಯಾರ್ಥಿಗಳ ಒಂದು ಸ್ಕೋರನ್ನು ನೀವು ಗಮನಿಸ್ಬೋದು. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಆರುನೂರ ಐವತ್ತಾರನೇ ಒಂದು ಕ್ಯಾಂಡಿಡೇಟ್ಸ್ನ ಒಂದು ನೀವು ನೇಮನ್ನು ಮತ್ತು ಅವರ ಒಂದು ಅಪ್ಲಿಕೇಶನ್ ನಂಬರನ್ನು ನೋಡ್ಬೋದು. ಬಿ ಎಮ್ ಎಚ್ ನೂರ ನಾಲ್ಕು ಮುನ್ನೂರ ಹನ್ನೆರಡು ಈ ಒಂದು ನಂಬರನ್ನು ಜ್ಞಾಪನ ಇಟ್ಕೊಳ್ಳಿ. ನೆಕ್ಸ್ಟ್ ಇವರು ಆಯ್ಕೆ ಆಗಿರುವಂಥ ಕ್ಯಾಟಗರಿ ಯಾವುದು ಅಂತಾರೆ ತ್ರೀ ಎ ರೂರಲ್ ಅಂತಲೂ ಕೂಡ ಇಲ್ಲಿ ತಿಳಿಸಲಾಗಿರುತ್ತೆ. ಸ್ನೇಹಿತರೆ, ಇವರು ಆಲ್ ಆಲ್ರೆಡಿ ಈಗ ಆಲ್ರೆಡಿ ಹೆಚ್ ಕೆ ರೀಜನಲ್ಲಿ ಒನ್ is to five ಲಿಸ್ಟಲ್ಲಿ ಆಯ್ಕೆ ಆಗಿದ್ದಾರೆ. ನಿಮಗೆ ನಾನೀಗ RANK LISTಲ್ಲಿ ಅವರ ಒಂದು ಸ್ಕೋರ್ ಎಷ್ಟಿತ್ತು ಅಂತ ತೋರಿಸ್ತೀನಿ ಬನ್ನಿ.
ಸ್ನೇಹಿತರೆ, ಇದು ಹೆಚ್ ಕೆ ರೀಜನ್ನ ಒಂದು RANK LIST ಆಗಿರುತ್ತೆ. ಇಲ್ಲಿ ನಾವು ಅವರ ಒಂದು ಅಪ್ಲಿಕೇಶನ್ ನಂಬರನ್ನು ಸರ್ಚ್ ಮಾಡ್ತಾ ಹೋಗೋಣ, ಆವಾಗ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಬಿ ಎಮ್ ಎಚ್ ನೂರ ನಾಲ್ಕು ಮುನ್ನೂರ ಹನ್ನೆರಡು ಅಂತ ಅವರ ಒಂದು ಅಪ್ಲಿಕೇಶನ್ ನಂಬರ್ ಕೂಡ ಇತ್ತು. ಇಲ್ಲಿ ನೀವು ಸರ್ಚ್ ಕೊಟ್ಟ ತಕ್ಷಣ ಅವರ ಒಂದು ನೇಮ್ ಕೂಡ ಇಲ್ಲಿ ಬರುತ್ತೆ. ಇಲ್ಲಿ ನೀವು ಗಮನಿಸ್ಬೋದು ಸ್ನೇಹಿತರೆ, ಅವರ ಒಂದು RANK LIST ಮತ್ತು ಅವರ ಒಂದು ಸ್ಕೋರ್ ಕೂಡ ಬರುತ್ತೆ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ, ಆಲ್ರೆಡಿ ಇಲ್ಲಿ ಟಿಕ್ ಆಗಿ ಬಂದಿದೆ. ಶರಣ ಬಸವ ಅಂತ ಅವರ ಒಂದು ನೇಮ್ ಕೂಡ ಇದೆ. ಅವರು ಸಿ ಇ ಟಿಯಲ್ಲಿ ತೆಗೆದಂಥ ಸ್ಕೋರ್ ಎಷ್ಟು ಅಂತ ಇಲ್ಲಿ ನೋಡಿದ್ರೆ ನಲವತ್ತಾರು ಪಾಯಿಂಟ್ ಏಳು ಐದು ಪ್ರಥಮ ಪೇಪರ್ನಲ್ಲಿ ತೆಗೆದಿದ್ರೆ, ಎರಡನೇ ಪೇಪರ್ನಲ್ಲಿ ಅವರು ಕೇವಲ ಹದಿನಾಲ್ಕು ಮಾರ್ಕ್ಸನ್ನು ತೆಗೆದು ಟೋಟಲ್ ಅರವತ್ತು ಪಾಯಿಂಟ್ ಏಳು ಐದು ಮಾರ್ಕ್ಸನ್ನು ತೆಗೆದು ಎಲಿಜಿಬಲ್ ಆಗಿದ್ದಾರೆ. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ಬೋದು, ಬೇರೆ ಒಂದು ಯೂಟ್ಯೂಬ್ ಚಾನಲ್ಸ್ ಮತ್ತು ಬೇರೆ ಒಂದು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ನಿಮಗೆ ಎರಡೂ ಪೇಪರಿಂದ ಮೂವತ್ತು ತೆಗೆದಿರಬೇಕು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆದರೆ ಅದು ಸುಳ್ಳಾಗಿರುತ್ತೆ. ಇಲ್ಲಿ ನೀವು ಗಮನಿಸ್ಬೋದು, ಎರಡೂ ಪೇಪರಿಂದ ನಿಮಗೆ ಅರವತ್ತು ಪ್ಲಸ್ ಬರಬೇಕಾಗಿರುತ್ತೆ. ಅವರು ನೋಟಿಫಿಕೇಷನಲ್ಲಿ ಏನು ನೀಡಲಾಗಿದೆ ಅಂತಂದರೆ, ಕಾಮನ್ ಎಂಟ್ರೆನ್ಸ್ ಟೆಸ್ಟಲ್ಲಿ ಅಂತಂದರೆ ಸಿ ಇ ಟಿಯಲ್ಲಿ ನೀವು ಕಂಪ್ಲೀಟಾಗಿ ಥರ್ಟಿ ಪರ್ಸೆಂಟೇಜ್ಗಿಂತ ಜಾಸ್ತಿ ತೆಗೆದಿರಬೇಕು ಅಂತ ನೀಡಿದ್ದಾರೆ. ಆದರೆ ಪ್ರತಿಯೊಂದು ಪೇಪರಲ್ಲೂ ನೀವು ಥರ್ಟಿ ಪ್ಲಸ್ ಥರ್ಟಿ ಪ್ಲಸ್ ಸ್ಕೋರನ್ನು ಮಾಡಿರಬೇಕು ಅಂತ ಅವರು ಎಲ್ಲೂ ಕೂಡ ನೀಡಿಲ್ಲ. ಹಾಗಾಗಿ ನೀವು ಗಮನಿಸ್ಬೋದು, ಈ ಒಂದು ನೋಟಿಫಿಕೇಷನಲ್ಲಿ ಕಂಪ್ಲೀಟಾಗಿ ಹೆಚ್ ಕೆ ರೀಜನ್ ಮತ್ತು ಈಗ ಪ್ರಥಮವಾಗಿ ಆಲ್ರೆಡಿ ನಿಮಗೆ ಹೆಚ್ ಕೆ ರೀಜನ್ನ ಒನ್ ಇಷ್ಟು ಫೈವ್ ಲಿಸ್ಟ್ ಕೂಡ ಅನೌನ್ಸ್ ಆಗಿದೆ. ಹಾಗಾಗಿ ಈ ಒಂದು ಹೆಚ್ ಕೆ ರೀಜನ್ನ ನಾನು ಲೀಸ್ಟನ್ನು ನಿಮಗೆ ತೋರಿಸ್ತಾ ಇದ್ದೀನಿ, ಆಯ್ಕೆ ಪಟ್ಟಿಯಲ್ಲೂ ಕೂಡ ತೋರಿಸ್ತಾ ಇದ್ದೀನಿ ಮತ್ತು ಅವರ ಒಂದು RANK LIST ಬಿಟ್ಟಾಗ ವಿದ್ಯಾರ್ಥಿಗಳ ಸ್ಕೋರ್ ಎಷ್ಟಾಗಿತ್ತು ಅಂತಲೂ ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಇದನ್ನು ಹೊರತುಪಡಿಸಿ ನಾವು ಬೇರೆಯವ್ರದ್ದು ಕೂಡ ಚೆಕ್ ಮಾಡಬೇಕು ಅಂತಂದರೆ ಮತ್ತೆ ನೀವು ಏನು ಮಾಡಬೇಕು ಅಂತಂದರೆ ಅವರ ಒಂದು ಲೀಸ್ಟನ್ನು ಚೆಕ್ ಮಾಡಬೇಕಾಗತ್ತೆ. ಅಂತಂದರೆ ಒನ್ ಇಷ್ಟು ಫೈವ್ ಲಿಸ್ಟನ್ನು ಮತ್ತೆ ಚೆಕ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ನೀವು ಮತ್ತೆ ಒನ್ ಇಷ್ಟು ಫೈವ್ ಲಿಸ್ಟಲ್ಲಿ ಬೇರೆಯವ್ರದ ಒಂದು ಕ್ಯಾಂಡಿಡೇಟ್ಸ್ನ ನಾವು ನೋಡ್ತಾ ಹೋದರೆ ಈ ರೀತಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದ್ರೆ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ತೀನಿ. ಇನ್ನೊಂದು ಯಾವ ರೀತಿ ಆಯ್ಕೆ ಆಗಿದ್ದಾರೆ ಅಂತಲೂ ಕೂಡ ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ. ನೆಕ್ಸ್ಟ್ ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ಬೋದು, ಯಾವುದಾದ್ರೂ ಒಂದು ಕ್ಯಾಂಡಿಡೇಟ್ನ ಇಲ್ಲಿ ಫಾರ್ ಎಕ್ಸಾಂಪಲ್ ಈಗ ನಾವು ನೋಡೋದಾದರೆ ಈ ಒಂದು ಕ್ಯಾಂಡಿಡೇಟ್ನ ಪ್ರತಿಯೊಬ್ಬರ ಕ್ಯಾಂಡಿಡೇಟ್ಸ್ನ ಒಂದು ಲೀಸ್ಟನ್ನು ನೋಡ್ತಾ ಹೋಗೋಣ. ಇಲ್ಲಿ ಕೊನೆಯದಾಗಿ ಕಾಣಿಸ್ತಾ ಇಲ್ಲ ಸನ್ ಸಂತಮ್ಮ ಅಂತ ಇಲ್ಲಿ ಆರುನೂರ ನಲವತ್ತೈದನೇ ಕ್ಯಾಂಡಿಡೇಟು. ಇಲ್ಲಿ ಇವರು ಫೀಮೇಲ್ ಆಗಿರ್ತಾರೆ, ಎಸ್ ಸಿಯಲ್ಲಿ ಆಯ್ಕೆ ಆಗಿರ್ತಾರೆ. ಇವರ ಒಂದು ಆಯ್ಕೆ ಆದಂಥ ಕ್ಯಾಟಗರಿ ಯಾವುದು ಅಂತಾರೆ ಜಿ ಎಮ್ ಅಲ್ಲಿ ಆಯ್ಕೆ ಆಗಿರ್ತಾರೆ, ವಿಮೆನ್ ಆಗಿರ್ತಾರೆ ಇವರು. ಇವರ ಒಂದು ಅಪ್ಲಿಕೇಶನ್ ನಂಬರ್ ನೋಡ್ಬೋದು, ನೂರ ಮೂರು ಎಂಟುನೂರ ಎಂಬತ್ತೆಂಟು ಆಗಿರುತ್ತೆ. ನೂರ ಮೂರು ಎಂಟುನೂರ ಎಂಬತ್ತೆಂಟನ್ನು ನಾವಿಲ್ಲಿ ಸರ್ಚ್ ಮಾಡಬೇಕಾಗುತ್ತೆ.
ನೂರ ಮೂರು ಎಂಟುನೂರ ಎಂಬತ್ತೆಂಟು ಅಂತ ನಾವು ಸರ್ಚ್ ಮಾಡಿದರೆ ನಿಮಗಿಲ್ಲಿ ಅವರ ಒಂದು ನೇಮ್ ಕೂಡ ಸರ್ಚ್ ಆಗುತ್ತದೆ. ನೀವು ಇಲ್ಲಿ ಗಮನಿಸ್ಬೋದು. ನಾನು ಕಂಪ್ಲೀಟಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇವರು ಎರಡೂ ಪೇಪರಿಂದ ಆಲ್ ಆಲ್ರೆಡಿ ಥರ್ಟಿ ಪ್ಲಸ್ಸನ್ನು ತೆಗೆದಿರುವಂಥ ಕ್ಯಾಂಡಿಡೇಟ್ ಆಗಿರ್ತಾರೆ. ನೀವು ಇಲ್ಲಿ ಗಮನಿಸ್ಬೋದು, ಇವರು ಎರಡೂ ಪೇಪರಿಂದನೂ ಥರ್ಟಿ ಪರ್ಸೆಂಟನ್ನು ತೆಗೆದಿರ್ತಾರೆ. ಅದೇ ರೀತಿ ನೀವು ಕೊನೆಯದಾಗಿ ಇಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಲೀಸ್ಟನ್ನು, ಪ್ರತಿಯೊಬ್ಬರ ಒಂದು ಲೀಸ್ಟನ್ನು ನೀವು ಚೆಕ್ ಮಾಡ್ತಾ ಹೋಗೋದಾದರೆ ಇಲ್ಲಿ ಆರುನೂರ ಐವತ್ತೈದನೇ ಕ್ಯಾಂಡಿಡೇಟಾಗಿ ಆಯ್ಕೆಯಾಗಿರುವಂಥ ಭೀಮಾ ರೆಡ್ಡಿ ಅಂತಿದ್ದಾರಲ್ಲ, ಇವರು ತ್ರೀ ಎ ಕ್ಯಾಟಗರಿಯಲ್ಲಿ ಆಯ್ಕೆಯಾಗಿರ್ತಾರೆ. ಇವರ ಒಂದು ಸ್ಕೋರ್ ಲಿಸ್ಟನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಮಂಜುನಾಥ್ ಅನ್ನೋರು ಕೂಡ ಆಯ್ಕೆ ಆಗಿರ್ತಾರೆ. ಬಿ ಎಮ್ ಎಚ್ ಅವರ ಒಂದು ಅಪ್ಲಿಕೇಶನ್ ನೀವು ನೋಡ್ಬೋದು. ಟೋಟಲ್ ಅವರು ಎಸ್ ಸಿ ಪಿ ಡಿಯಲ್ಲಿ ಆಯ್ಕೆ ಆಗಿರ್ತಾರೆ. ನೀವಿಲ್ಲಿ ಗಮನಿಸ್ಬೋದು, ಅವರ ಒಂದು ಅಪ್ಲಿಕೇಶನ್ ನಂಬರ್ ನೂರ ನಾಲ್ಕು ಏಳ್ನೂರ ಐವತ್ತೆಂಟು ಆಗಿರುತ್ತದೆ. ನೂರ ನಾಲ್ಕು ಏಳ್ನೂರ ಐವತ್ತೆಂಟು ಇವರ ಒಂದು ಅಪ್ಲಿಕೇಶನ್ ನಂಬರ್ ಆಗಿರುತ್ತದೆ. ಸ್ನೇಹಿತರೆ, ಇಲ್ಲಿ ನೀವು ಇವರ ಒಂದು ಮಾರ್ಕ್ಸನ್ನು ಕೂಡ ನೀವು ಇಲ್ಲಿ ಗಮನಿಸ್ಬೋದು. ಮಂಜುನಾಥ್ ಅನ್ನೋರು ಆಯ್ಕೆ ಆಗಿರ್ತಾರೆ ಒನ್ is to five ಲಿಸ್ಟಲ್ಲಿ. ಅವರ ಒಂದು ಸ್ಕೋರನ್ನು ಕೂಡ ನೀವು ನೋಡ್ಬೋದು. ಪೇಪರ್ ಫಸ್ಟಲ್ಲಿ ನಲವತ್ತು ಪಾಯಿಂಟ್ ಏಳು ಐದು ತೆಗೆದಿದ್ರೆ, ಪೇಪರ್ ಸೆಕೆಂಡಲ್ಲಿ ಇಪ್ಪತ್ತೊಂದು ಪಾಯಿಂಟ್ ಎರಡು ಐದು ತೆಗೆದು ಅರವತ್ತೆರಡು ಮಾರ್ಕ್ಸಿಂದ ಇವರು ಎಲಿಜಿಬಲ್ ಆಗಿರ್ತಾರೆ. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸಿದ್ರಲ್ಲ, ಆಲ್ರೆಡಿ ನಾನು ಅಫಿಷಿಯಲ್ ಆದಂಥ ಒಂದು ಹೆಚ್ ಕೆನ ಒಂದು ಕಟ್ ಆಫ್ ಲೀಸ್ಟನ್ನು ನಿಮಗೆ ತೆಗೆದು ತೋರಿಸಿ ಈ ಒಂದು ಪ್ರೊಸೀಜರನ್ನು ಕೂಡ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಆಯ್ಕೆ ಆಗಿದ್ದಾರೆ ಅಂತ. ಹಾಗಾಗಿ ವಿದ್ಯಾರ್ಥಿಗಳು ನೀವಿಲ್ಲಿ ಗಮನಿಸ್ಬೋದು, ಪ್ರಸ್ತುತ ಇರುವಂಥ ಎನ್ ಎಚ್ ಕೆ ರೀಜನಲ್ಲಿರುವಂಥ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅರವತ್ತಕ್ಕಿಂತ ಹೆಚ್ಚಿನದಾಗಿ ಅಂತಂದರೆ ಎರಡೂ ಪೇಪರ್ಗಳಿಂದ ಅರವತ್ತಕ್ಕಿಂತ ಹೆಚ್ಚಿನ ಸ್ಕೋರ್ ಮಾಡಿದಂಥ ವಿದ್ಯಾರ್ಥಿಗಳು ಮಾತ್ರ ಎಲಿಜಿಬಲ್ ಆಗಿರ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳು ನೀವು ಯಾವುದೇ ರೀತಿಯಾಗಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ನೀವಿಲ್ಲಿ ಗಮನಿಸ್ಬೋದು, ಪ್ರತಿಯೊಬ್ಬರ ನೀವು ಮಾರ್ಕ್ಸನ್ನು ಚೆಕ್ ಮಾಡಿ ಒಂದ್ಸಲ ನಾನು ಅಪ್ಲಿಕೇಶನ್ನ ಅಫಿಷಿಯಲ್ ಆಗಿ ಈ ಒಂದು ಒನ್ ಇಷ್ಟು ಫೈವ್ ಲಿಸ್ಟ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಮತ್ತು ಈ ಒಂದು ವಿದ್ಯಾರ್ಥಿಗಳ ಒಂದು ಮಾರ್ಕ್ಸ್ ಅನೌನ್ಸ್ ಆಗಿರುವಂಥ ಒಂದು ಮಾರ್ಕ್ಸ್ ಕಾರ್ಡನ್ನು ಅಂತಾರೆ ಮಾರ್ಕ್ಸ್ ಲಿಸ್ಟನ್ನು ಕೂಡ ನಾನು ಕೊಟ್ಟಿರ್ತೇನೆ. ಎರಡಲ್ಲೂ ಕೂಡ ನೀವು ಹೋಗಿ ಚೆಕ್ ಮಾಡಿ ನೀವು ಗಮನಿಸಿದರೆ ವಿದ್ಯಾರ್ಥಿಗಳ ಸ್ಕೋರ್ ಯಾವ ರೀತಿ ಬಂದಿದೆ, ಅವರು ಎಷ್ಟು ಮಾರ್ಕ್ಸನ್ನು ತೆಗೆದು ಈ ಒಂದು ಒನ್ ಇಷ್ಟು ಫೈವ್ ಲಿಸ್ಟಲ್ಲಿ ಆಯ್ಕೆ ಆಗಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ನಾನು ನಿಮಗೆ ಆಲ್ಮೋಸ್ಟ್ ತೋರಿಸಿದೆ, ಎಲ್ಲರೂ ಕೂಡ ಇಲ್ಲಿ ಪ್ರತಿಯೊಂದು ಪೇಪರಲ್ಲಿ ಥರ್ಟಿ ಪರ್ಸೆಂಟೇಜ್ ತಗೊಂಡಿರುವಂಥವ್ರು ಆಯ್ಕೆ ಆಗಿಲ್ಲ. ಅವರು ಯಾವ ರೀತಿ ಕನ್ಸಿಡರ್ ಮಾಡಿದ್ದಾರೆ ಅಂತಂದರೆ ಎರಡೂ ಪೇಪರನ್ನು ಸೇರಿಸಿ ನೀವು ಮಿನಿಮಮ್ ಅರವತ್ತು ಮಾರ್ಕ್ಸ್ಗಳನ್ನು ತಗೊಂಡಿರುವಂಥ ವಿದ್ಯಾರ್ಥಿಗಳನ್ನು ಮಾತ್ರ ಆಯ್ಕೆ ಮಾಡಿರೋದು. ಆದರೆ ಕೆಲವೊಬ್ಬರು ನಿಮಗೆ ಎರಡು ಪ್ರತಿಯೊಂದು ಪೇಪರಲ್ಲೂ ಮೂವತ್ತು ಮೂವತ್ತು ಮಾರ್ಕ್ಸ್ ಮಿನಿಮಮ್ ಇರಬೇಕು ಅಂತ ನಿಮಗೆ ಇದೊಂದು ಸುಳ್ಳು ಮಾಹಿತಿ ಆಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ನೀವಿಲ್ಲಿ ಗಮನಿಸ್ಬೋದು, ಪ್ರತಿಯೊಂದು ಎರಡೂ ಪೇಪರನ್ನು ಸೇರಿಸಿ ಮಿನಿಮಮ್ ಸಿಕ್ಸ್ಟಿ ಪರ್ಸೆಂಟ್ ಅಂತ ಥರ್ಟಿ ಪರ್ಸೆಂಟೇಜ್ ಅಂತಂದರೆ ಮಿನಿಮಮ್ ಅರವತ್ತು ಮಾರ್ಕ್ಸ್ಗಳನ್ನು ಪಡೆದುಕೊಂಡಿದ್ದರೆ ನೀವು ಮಿನಿಮಮ್ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಎಲಿಜಿಬಲ್ ಆಗ್ತೀರಾ. ಹಾಗಾಗಿ ಪ್ರಸ್ತುತ ಇರುವಂಥ ಎರಡು ಸಾವಿರದ ಇನ್ನೂರ ಎಂಬತ್ತಾರು ಎನ್ ಎಚ್ ಕೆ ರೀಜನಲ್ಲಿದ್ದಂಥ B M T C conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೆರಡು ಜನ ವಿದ್ಯಾರ್ಥಿಗಳು ಮಾತ್ರ ಎಲಿಜಿಬಲ್ ಆಗಿದ್ದಾರೆ. ಇದರಲ್ಲಿ ನಿಮ್ಮ ಒಂದು ಕ್ಯಾಟಗರಿ ವೈಸ್ ಮೇಲೆ ನಿಮಗೆ ಡಿಪೆಂಡ್ ಆಗ್ತಾ ಹೋಗುತ್ತೆ ಮತ್ತು ನಿಮ್ಮ ಒಂದು ಪಿ ಯು ಸಿ ಅಂಕದ ಆಧಾರದ ಮೇಲೆ ಕೂಡ ಡಿಪೆಂಡ್ ಆಗ್ತಾ ಹೋಗುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ನಿಮಗೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ಕ್ಲಾರಿಫಿಕೇಷನ್ ನಿಮಗೆ ಸಿಕ್ಕಿದೆ ಅಂತ ತಿಳ್ಕೊತೀನಿ. ಹಾಗಾಗಿ ಯಾರೆಲ್ಲ B M T C conductor ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಎಕ್ಸಾಮ್ಸನ್ನು ಬರೆದು ನೀವೇನಾದರೂ ಅರವತ್ತು ಪ್ಲಸ್ ಆಗಿದ್ರೂ ಕೂಡ ಈ ರೀತಿ ಪ್ರತಿಯೊಂದು ಪೇಪರಲ್ಲೂ ಮೂವತ್ತು ಮೂವತ್ತು ಆಗಿಲ್ಲ ಅನ್ನೋಂಥವ್ರಿಗೆ ಆದಷ್ಟು ಶೇರ್ ಮಾಡಿ. ಮತ್ತು ಇನ್ನೂ ಕೂಡ ತುಂಬ ಜನ ವಿದ್ಯಾರ್ಥಿಗಳು ನಮಗೆ ಏನು ಕೇಳ್ತಾ ಇದ್ದಾರೆ ಅಂತಂದರೆ, ಸರ್ ನಾನು ಐವತ್ತೈದು ತೆಗೆದಿದ್ದೀನಿ, ಐವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಬಂದಿದೆ, ಐವತ್ತೊಂಬತ್ತು ಪಾಯಿಂಟ್ ಐದು ಬಂದಿದೆ ಅನ್ನೋವಂಥವ್ರು ಇವರು ಯಾವುದೇ ಕಾರಣಕ್ಕೂ ಸೆಲೆಕ್ಷನ್ ಆಗೋದಿಲ್ಲ. ಯಾಕೆ ಅಂತಂದರೆ ಅವರು ನೋಟಿಫಿಕೇಷನಲ್ಲಿ ಕಂಪ್ಲೀಟಾಗಿ ಮೆನ್ಷನ್ ಮಾಡಲಾಗಿದೆ ಆಲ್ರೆಡಿ ನಿಮಗೆ. ಆ ಒಂದು ನೋಟಿಫಿಕೇಷನಲ್ಲಿ ಕಂಪ್ಲೀಟಾಗಿ ನೀವು ಮಿನಿಮಮ್ ಸಿ ಇ ಟಿಯಲ್ಲಿ ಥರ್ಟಿ ಪರ್ಸೆಂಟೇಜ್ ಸ್ಕೋರನ್ನು ಕ್ರಾಸ್ ಮಾಡಿದರೆ ಮಾತ್ರ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಎಲಿಜಿಬಲ್ ಆಗ್ತೀರಾ ಅಂತ ತಿಳಿಸಲಾಗಿದೆ. ಹಾಗಾಗಿ ಆ ಒಂದು ಮಿನಿಮಮ್ ಥರ್ಟಿ ಪರ್ಸೆಂಟೇಜ್ ಮಾರ್ಕ್ಸ್ ಎಷ್ಟಾಗುತ್ತೆ ಇನ್ನೂರು ಮಾರ್ಕ್ಸ್ಗಳಿಗೆ ಅಂತ ನೋಡೋದಾದರೆ ಅರವತ್ತು ಮಾರ್ಕ್ಸ್ಗಳು ಮಿನಿಮಮ್ ಎಲಿಜಿಬಲ್ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಬೇಕಾಗಿರುವಂಥ ಮಾರ್ಕ್ಸ್ ಆಗಿರುತ್ತೆ. ಹಾಗಾಗಿ ಆದಷ್ಟು ವಿದ್ಯಾರ್ಥಿಗಳು ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ಯಾರೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ದಾರೆ ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಉದ್ಯೋಗ ಮಾಹಿತಿ ಮತ್ತು B M T C conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.